ಸಮಯ ನಮ್ಮ ಭಾವನಿಗೆ ನಮ್ಮ ಅಕ್ಕ ಕೊಡ್ತಾರ ಗಿಫ್ಟ್. ಏನ್ ಗೊತ್ತಾ, ಅವಾಗಿಂದ ನಾನು ನಮ್ಮ ಅಕ್ಕ ಇಷ್ಟನೇ ಅನ್ಸ್ಕೊಳ್ತಾ ಇದ್ದೀವ ಶಿವನ. ಅವನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದೀವಿ. ಇವಾಗಿದ್ರೆ ಏನಾದ್ರೂ ತೀಟ್ಲೆ ಮಾಡ್ಕೊಂಡಿರ್ತಿದ್ವಿ ಹಿಂಗೆ ಹಿಂಗೆ.
Hi everyone, welcome back to my channel.
Satyabhame Satyabhame ಕೋಪವೇನೆ ನನ್ನಲ್ಲಿ.
So ನಾನಿವಾಗ ರೆಡಿಯಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಕ್ಕರ ಮನೆಗೆ. ಯಾಕೆ ಅಂದರೆ ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅವ್ರನ್ನೇ ಬನ್ನಿ ಅಂತ ಹೇಳಿದೆ, ಬಟ್ ಅವ್ರು ಬಂದಿಲ್ಲ. ಅದಕ್ಕೆ ನಾನೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಶಿವನು ಕೂಡ ಬರ್ತಿಲ್ಲ, ಬಟ್ ನಾನು ಒಬ್ಬಳೇ ಫಸ್ಟ್ ಟೈಮ್ ಗೊತ್ತಾ ಒಬ್ಬಳೇ ಹೋಗ್ತಿರೋದು. ಸೊ ಅದಕ್ಕೆ ಇವಾಗ ರೆಡಿ ಆಗ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಬೇಗ ಬೇಗ ರೆಡಿಯಾಗಿ ಹೋಗೋಣ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಈ ವಿಡಿಯೋ ಅಂತೂ ತುಂಬಾ ಫನ್ನಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಕನಕ್ಪುರಕ್ಕೆ ಶಿವು ಡ್ರಾಪ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಕನಕ್ಪುರದಿಂದ ಸ್ಟ್ರೈಟ್ ಬಸ್ ಹತ್ತನ ಅಂತ. ಸೊ ಅಕ್ಕ ಬರ್ತೀನಿ ಕನಕ್ಪುರಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಲು. ಸೊ ಇನ್ನು ಅವಳು ಬೇರೆ ಈ ಬಿಸಿಲಲ್ಲಿ ಬಂದು ಮತ್ತೆ ರಿಟರ್ನ್ ಹೋಗೋದಕ್ಕೆ ಆರಾಮಾಗಿ ನಾನೇ ಬಸ್ಸಲ್ಲಿ ಬರ್ತೀನಿ ಅಂದೆ. ಅದಕ್ಕೆ ಇಲ್ಲಿ ಶಿವು ಕನಕಪುರ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿದ್ರು. ಸೊ ನಾನಿವಾಗ ಬಸ್ ಹತ್ತಿ ಹೋಗ್ಬೇಕು. ಎಷ್ಟು ವರ್ಷ ಆಗಿತ್ತು ಗೊತ್ತಾ ಕನಕಪುರ ಬಸ್ ಸ್ಟಾಪ್ ನೋಡಿ. ಸೊ ತುಂಬಾನೇ ವರ್ಷ ಆಗಿತ್ತು, ಬಂದಿರಲಿಲ್ಲ ಯಾವಾಗಲೂ ಅಂತ ಅನ್ಸುತ್ತೆ. ಮದುವೆ ಟೈಮಲ್ಲೇ ಲಾಸ್ಟ್ ಅನ್ಸುತ್ತೆ. ಅದಾದ್ಮೇಲೆ ಬಸ್ ಸ್ಟಾಪ್ಗೆ ರೇರ್ ಬಂದಿರೋದು. ಫೈನಲಿ ಬಸ್ ಹತ್ತಿ ಒಂದು ಸೀಟ್ ಸಿಕ್ತು. ಸೊ ಹತ್ತದೆ. ಇನ್ನು ಫ್ರೀ ಬಸ್ ಆದ್ಮೇಲೆ ನಾನು ಫಸ್ಟ್ ಟೈಮ್ ಗೊತ್ತಾ ಈ ರೀತಿ ಬಸ್ಸಲ್ಲಿ ಬೆಂಗಳೂರಿಗೆ ಹೋಗ್ತಿರೋದು. ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಬಸ್ ಸೀಟ್ ಹಿಡಿಯೋಕ್ಕೆ ಎಷ್ಟು ಕಷ್ಟ ಪಡ್ಕೊಂಡು ನೂಕು ನುಗ್ಲೆಲ್ಲ ಮಾಡ್ಕೊಂಡು ಎಲ್ಲರನ್ನೂ ತಳ್ಳಿ ಹತ್ತಿ ಸೀಟ್ ಇಟ್ಕೊಳ್ತಿದ್ವಿ. ಸೊ ಇವತ್ತು ಕೂಡ ಹಂಗೇನೆ ಆಯಿತು. ಬಸ್ ಹತ್ಬೇಕಾದ್ರೆ ಫುಲ್ಲು ರಶ್ ಇದ್ರು ಹಂಗೆ ಬಸ್ ಹತ್ತಿದೆ. ಅದನ್ನೆಲ್ಲ ನೆನ್ಸ್ಕೊತಿದ್ರೆ ಕಾಲೇಜ್ ಡೇಸ್ದೇ ನೆನಪಾಗ್ತಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಈ ರೀತಿ ಎಕ್ಸ್ಪೀರಿಯೆನ್ಸು ಕೂಡ. ಇನ್ನು ನಾನು ಹೋಗಿದ್ದು ಶನಿವಾರ. ಸೊ ನೆನ್ನೆ ಆಗಿದ್ರಿಂದ ಫುಲ್ಲು ಹಾಲಿಡೇಸ್ ಇತ್ತಲ್ಲ, ಅದಕ್ಕೆ ನೋಡಿ ಎಷ್ಟು ಟ್ರಾಫಿಕ್ ಬೆಂಗಳೂರಲ್ಲಿ. ಇನ್ನು ಈ ಫೋರಮ್ಮಲ್ಗೆ ಎಷ್ಟು ಸಲ ತಿರುಗ್ತೀವೋ, ಬಟ್ ಏಕೋ ಹೋಗ್ಬೇಕು ಅಂತಾನೆ ಅನ್ನಿಸ್ಲಿಲ್ಲ. ನೋಡೋಣ ಇವಾಗಾದ್ರೂ ಹೋಗೋಣ ಅಂತ ಅನ್ಕೊಂಡಿರ್ತೀವಿ. ಹೋದ್ರೆ ಆ ವಿಡಿಯೋನ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ಬೇಕ್ರಿಗೆ ಹೋದೆ ಏನಾದರೂ ತಿಂಡಿ ತಗೊಂಡು ಹೋಗೋಣ ಲಿಖಿತನ್ಗೆ ಹಾಗೇನೆ ನಮ್ಮ ಅಕ್ಕನಿಗೆ ಅಂತ. ಅವಳಿಗೆ ದೂದ್ ಬೇಡ ಅಂದರೆ ಇಷ್ಟ, ಸೊ ತಗೊಳ್ಳೋಣ ಅಂತ ನೋಡಿದೆ, ಬಟ್ ಖಾಲಿಯಾಗಿತ್ತು. ಅದಕ್ಕೇ ಮಾಮೂಲಿ ಚಿಪ್ಸು ಹಾಗೆಯೇ ಸ್ವಲ್ಪ ಬೇಕ್ರಿ ಐಟಮ್ಸ್ ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಇದೆಯಲ್ಲ ಬೆಟ್ಟ ಹತ್ತಂಗೆ ಆಗುತ್ತೆ.
ಆಯಿತು, ಆಮೇಲೆ?
ಸೊ ಫೈನಲಿ ಅಕ್ಕನ ಮನೆಗೆ ಬಂದ್ವಿ.
ಎಲ್ಲಿ
ಇಲ್ಲೇ
ಮೇಲ್ಗಡೆ ನಿಂತ್ಕೊಂಡು ಕೂಗ್ದ? ನಾನು ಫೋನಲ್ಲಿ ಮಾತಾಡ್ತಿದ್ನಲ್ಲ.
ಹಾ, ಫೋನಲ್ಲಿ ಮಾತಾಡ್ತಾ ಬರ್ತಾ ಇದ್ದೆ ನಡ್ಕೊಂಡು. ಇಲ್ಲಿ ತಾನೇ ನೀನು ರೋಡ್ ನಡ್ತಿದ್ದು.
ಎಲ್ಲ ನಿಮ್ಮ ಮಮ್ಮಿಗೆ ತಂಗಿ ಬರ್ತಾವಳೇನೋ ಇದೆ ಇಲ್ಲ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆಗಿಂದ ವೆಯ್ಟ್ ಮಾಡ್ತು, ಸುಸ್ತಾಯಿತು. ಏನ್ ಚಿಕ್ಕಿ ಕೂದಲೆಲ್ಲ ಮುಗ್ದಾಗೈತೆ.
ಅಲ್ಲೇ ಇಟ್ಕೊಂಡ್ ಬರ್ತಾವಳೆ ಮೊಬೈಲ್ನ.
ತಾಯಿ, ನಿಮ್ಮ ಮನೆ ಮೆಟ್ಲತ್ತೋದೈತಲ್ಲ,
ಜೋರಾಗಿ ತಂದಿದೀಯ ತಿಂಡಿನ?
ಏನವ ಮಾಡೋದು?
ಏನು ಮಾಡಬೇಡ.
ನಾನು ಬಸ್ಸಲ್ಲಿ ತಿನ್ನೋಣ ಅಂದ್ಬಿಟ್ಟು ಒಂದು ಲೇಸನು ಎಲ್ಲ ಅದು ಜ್ಯೂಸು ತಗೊಂಡವಳು, ಓಪನೇ ಮಾಡಿಲ್ಲ.
ಯಾಕೆ?
ಇದು ಓಪನ್ ಆಗೈತೆ.
ಹಾಗೇ ಬಂದೆ,
ಇಲ್ಲಿ ತಿನ್ನೋಕ್ಕೆ ಇವತ್ಕ ಬಂದ ಕೋತಿ.
ಎತ್ಕೊ ಬಂದೆ. ನಿನ್ಗಿಷ್ಟ ಅಂದ್ಬಿಟ್ಟು ಪೇಡ ಕೇಳಿದ್ನಾ? ಪೇಡ ಇಲ್ಲ, ಖಾಲಿ ಆಗ್ಬಿಟ್ಟಿತ್ತು.
ಹೋಗ್ಲಿ ಬಿಡು.
ನಂದಿನಿ ಬೂತಲ್ಲಿ ಎಲ್ಲಾದರೂ ಇದ್ದರೆ ಇಟ್ಕೊಳ್ಳೋಣ. Happy wedding anniversary.
Thanks.
ಇವನು ಕಿವಿಲೇ ಹೇಳ್ತಾನೆ ಪಾರ್ಟಿ ಕೊಡ್ಸಂತ, ನೀನೇ ಕೇಳಿ ನಿಮ್ಮ ಮಮ್ಮಿನ.
ಕೇಳ್ದೆ, ಬೆಳಗಿಂದ ಕೇಳ್ತಾನೆ ಇದ್ದೀನಿ,
ಹಾಂ
ಏ ಸಾಯಂಕಾಲ ಕಣೆ, ಪಾರ್ಟಿ ಮಾಡೋ ಸಾಯಂಕಾಲ ತಾನೆ.
ನೋಡಾರ್ದಪ್ಪ.
ಬಾ, ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅದಕ್ಕೆ ನಾನು ಒಬ್ಬಳೇ ಯಾವತ್ತೂ ಬಂದಿರಲಿಲ್ಲ ಬಸ್ಸಲ್ಲಿ, ಫಸ್ಟ್ ಟೈಮ್ ಇವ್ರಿಗೋಸ್ಕರ ಬಸ್ಸಲ್ಲಿ ಬಂದಿದ್ದೀನಿ.
ಬಂದಿರೋದು.
ಏನೇ ನಿಜ ತಾನೆ?
ಹೌದು, ಬರ್ತಾನೆ.
ಅಂತ ಈ ಬೈಕಲ್ಲಿ ಬಿಸಿಲಲ್ಲಿ ಬರೋದಕ್ಕೆ ಬಸ್ಸಲ್ಲೇ 1 ಅವರ್ ಬೇಗ ಬಂದ್ವಿ. ಸೊ
ಸೀಟ್ ಸಿಕ್ಕಿತ್ತಾ? ಸೀಟ್ ಸಿಕ್ಕಿತ್ತಾ?
ಸಿಕ್ಕಿತ್ತು. ಏನು ಮಾಡಿದ್ದೆ ನನಗೋಸ್ಕರ?
ಟೊಮೊಟೊ ಗೊತ್ತು.
ಬೆಳಗ್ಗೆ ಮಾಡಿರೋ ಟೊಮೆಟೊ ಬಾತು
ಏನೋ ಬೇಕು ನಿನಗೆ? ಏನೋ ಬೇಕು?
ನೋಡಿ. ನಾನು ಬೆಳಗ್ಗೆ ನಾಷ್ಟ ಏನೋ ಉಪ್ಪಿಟ್ಟು ಮಾಡಿದೆ. ಅರ್ಜೆಂಟ್ ಉಪ್ಪಿಟ್ಟು ತಿನ್ಕೊಬಂದಿದ್ರೆ ಏನಾದರೂ ಮಾಡಿರ್ತಾಳೆ ಅಂದರೆ ಟೊಮೊಟೊ ಬಾತ್ ಇಟ್ಟವಳೆ.
ಶಿವ ಯಾಕೆ ಬರ್ಲಿಲ್ಲ ಅಂತ ಹೇಳು.
ಟೊಮೊಟೊ ಬಾತ್ ಏನೇ?
ಶಿವ ಯಾಕೆ ಬರ್ಲಿಲ್ಲ ಅಂತ ಕೇಳಿ ಹೇಳು.
ಶಿವು ಯಾಕೆ ಬರಲಿಲ್ಲ ಅಂದರೆ ಅವ್ರ ಕೆಲಸ ಇತ್ತು, ಸೊ ಅದಕ್ಕೆ ಬರಲಿಲ್ಲ, ನಾನೇ ಬಂದೆ. ಕೆಲಸ ಮಾಡೋರ್ನೆಲ್ಲ ಬಾಳ್ಗೆಡ್ಸೋಕ್ಕಾಗತ್ತಾ? ನಾವೇನೋ ಕೆಲಸ ಕಾರ್ಯ ಇಲ್ಲ, ತಿರ್ಗಾಡ್ಕೊಂಡು ನಿಂತಿದ್ದೀವಿ ಅಂದರೆ ಕೆಲಸ
ಅಲ್ಲಿರು ವಾಟರ್ can, ಅಲ್ಲಿರು ಇವು ಎಲ್ಲ ಕಾಣಿಸ್ತಾವೆ.
ಎಲ್ಲ ತೋರಿಸ್ತೀನಿ. ಸೊ ನಮ್ಮ ಅಕ್ಕರ ಮನೆಗೆ ಗೈಸಿದ್ದು. ಇಲ್ಲಿ ಪೂಜೆ ಮಾಡಿದ್ಯಾ? ಪೂಜೆ ಮಾಡೋಂಗಿಲ್ಲ.
ಮಮ್ಮಿ, ಹೋದ ವರ್ಷ ಏನು ಗಿಫ್ಟ್ ತೋರಿಸಿದೆ ಅಂತ?
ಸೊ
ಬಾತ್ರೂಮ್ ತೋರಿಸ್ಬಿಡ್ಲೆ?
ಮತ್ತೆ ಸಿಗ್ತೀನಿ.
ಬಾತ್ರೂಮು.
ಇವಾಗ ತಾನೇ ಬಂದಿದ್ದೀನಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದಾದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಸೊ ಗೈಸ್, ಇವಾಗ ಬ್ಲೂ ಬರಿದು ನೋಡಿ, ಚಿಯಾ ಸೀಡ್ ಜ್ಯೂಸು. ಫಸ್ಟು ನಾವು ಪಾರ್ಕ್ ಹೋಗ್ಬೇಕಾದ್ರೆ ದಿನ ಕುಡಿತಿದ್ವಿ ಅಲ್ವೇನೆ ಇದನ್ನ?
ಹೌದು.
ಆಯಿತು, ಆಮೇಲೆ?
ಸೊ ಡೈಲಿ ಕುಡಿತಾ ಇದ್ವಿ. ಇವಾಗ ಅದನ್ನೇ ನೋಡ್ಬಿಟ್ಟು ನೆನಪಾಯ್ತು.
ನಡಿ ಟಾಪ್ ಬಟ್ಟೆ ಹಾಕೊಂಡು ಬರೋಣ.
ಇವರೆಲ್ಲ ಈ ಜ್ಯೂಸ್ ಕುಡಿದ್ರೆ ನಾವೆಲ್ಲ ಚಾಕ್ಲೇಟ್ ಜ್ಯೂಸ್ ಕುಡಿತಾ ಇದ್ದೋ ಫ್ರೆಂಡ್ಸ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕಂದ್ರೆ ನಮ್ಗೆಲ್ಲ ಇವೆಲ್ಲ
ಮಕ ತೊಳ್ದು ಎಷ್ಟು ದಿನ ಆಯಿತು?
ಫ್ರೆಂಡ್ಸ್.
ಹಾಂ,
ಇವತ್ತು ದಿನಾಲೂ ಮುಖ ತೊಳಿತೀನಿ, ಆದ್ರೂ ಕಪ್ಪಗಾಗುತ್ತೆ.
ಅದ್ ನೀರ್ ಹಾಕ ಇಟ್ಕೊ ಬರ್ತಾನೆ, ಸೋಪ್ ಅಂತ ಹಾಕಲ್ಲ.
ದಿನಾಲು ಮಕ ತೊಳಿತಾನೆ, ಆದ್ರೂ ಹಿಂಗಾಯ್ತೆ ಪೆಂತ್, ಏನು ಮಾಡೋಕ್ಕಾಗಲ್ಲ ಪೆಂತ್.
ನಮ್ ಚಿಕ್ಕ
ಯಾವ ಇವು ಇವೆಲ್ಲ?
ಬೆಳಗ್ಗೆದು ಟೊಮೊಟೊ ಬತ್ತಿ ಇಟ್ಟವಳೆ ಅಂದರೆ ನೋಡಿ ಹೆಂಗೆ ಡೆಕೋರೇಟ್ ಮಾಡಿ ಕೊಟ್ಟವಳೆ ಅವಳು. ಆ ಜ್ಯೂಸ್ ಇನ್ನೂ ಕುಡಿತಾ ಇದೆಯಾ?
ಹೋಗಾಯ್ತು,
ಸೊ ಇವಾಗ ಎಷ್ಟು ಟೈಮು?
ಗಡಿಯಾರ ಇಲ್ಲ,
ವಾ, ಗಡಿಯಾರನೇ ಇಟ್ಕೊಳ್ಳಿಲ್ಲ ಇವಳು.
ನಡೀತಾ ಇರ್ಲಿಲ್ಲ, ಬಿಸಾಕ್ಬಿಟ್ಟೆ.
ಒಂದು 5 ಗಂಟೆ ಆಗಿರಬೇಕು.
5 ಗಂಟೆ
ಇವಾಗ ಊಟ ತಿನ್ನೋದು. ಪಪ್ಸ್ ಎತ್ಕೊಬರೇ, ಬಿಸಿಯೆಲ್ಲ ಆರೈತದೆ.
ಅಲ್ಲೇ ಐತೆ.
ಹಾಕೊಡ್ಲಾ?
ಕಂಪ್ನಿ ಕೊಡಕ್ಕೆ ಹಾಕೋ ಇದೆಲ್ಲ ಐತ್ಕೆ
ಸಾಕೆ.
ಪುಟಿ. ಟೇಸ್ಟ್ ತೋರಿಸ್ತೆ, ಎಲ್ಲ ಎಳೆ ಮಕ್ಕಳು ತಿನ್ನಕ್ಕೆ ತಿಂತಾವಳೆ ಅಂತಾರೆ ಕಣೆ, ನಾನು ತಿಂದಿದ್ದಿಲ್ಲ.
ಏನು ಹೋಟೆಲ್ ಸ್ಟೈಲಲ್ಲಿ ಮಾಡ್ಬಿಟ್ಟಿದ್ಯಾ?
ಹಂಗೆ ಅದಕ್ಕೇನು ಹಾಕ್ಲಿಲ್ಲ ಕಣೆ ನಾನು, ಪೌಡ್ರ್ ಒಂಚೂರು ಏನು ಬಳಸಲಿಲ್ಲ ನಾನು.
ಚೆನ್ನಾಗಿತ್ತು. ಪಪ್ಸ್ ನಾನೇ ತಂದಿರೋದು.
ಇದಕ್ಕೆ ಬಟಾಣಿ.
ಸೊ ಇವಾಗ ಇವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಡೆಕೋರೇಷನ್ ಮಾಡೋಕ್ಕೆ ಏನಾದರೂ ತಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬೇಡ ಬೇಡ ಅಂದ್ಲು, ಬಟ್ ಮಾಡೋಣ ಅಲ್ವಾ, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಇವಾಗ ಏನು ಗೋಲ್ಗುಪ್ಪ ತಿನ್ನಕ್ಕೆ ಬಂದಿದ್ದೀವಿ, ಸುಖಾಪುರಿ ತಿನ್ನೋ. ಚೆನ್ನಾಗೈತೆ ಹೌದಾ?
ಅಣ್ಣ
ಎಷ್ಟು ಕ್ಯೂಟಾಗಿ ಆಯ್ತಲ್ಲ ಇದು.
ಹಾಂ, ಬಂದವಿ ಬಂದವಿ. ಇದು ನನ್ನ ಫ್ರೆಂಡ್ ತರ ಬರ್ಬೋದು, ಚೆನ್ನಾಗಿರುತ್ತೆ ತಾನೆ?
ಯಾವ್ದಾ ಇದಾ?
ಇಲ್ಲ, ಸಖತ್ತಾಗ್ ಕಾಣಿಸ್ತಾನೆ ಫೋಟೋಕ್ಕೆ.
ನಾನು ಇದನ್ನ ಗೋಲ್ ಗೋಲ್ ಅನ್ಕೊಂತಿದ್ದೆ. ಸೊ ಇವಾಗ ಬಲೂನ್ಸ್ ತಗೊಂಡೋಗೋಣ ಅಂತ ಬಂದೆ. ಕೇಕ್ ತಗೊಳ್ಳೋಣ ಅಂತೇಳಿ ಬಂದಿದ್ದೀವಿ ಇವಾಗ. ಸೊ ಸೊ ಇವಾಗ ಎಲ್ಲ ಪರ್ಚೇಸಿಂಗ್ ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಡೆಕೋರೇಷನ್ ಮಾಡಬೇಕು. ಪಾಪ ಅದೇ ಇರೋದು ಇವಾಗ ಆಲ್ರೆಡಿ ಇವಳು ಗಡಿಯಾರನೇ ಇಡಲಿಲ್ಲ. ಎಷ್ಟು ಟೈಮು?
8:30, 8:34.
ಸೊ 8:30. ನಮ್ಮ ಬಾವ ಇನ್ನು
8:30.
ಗಡಿಯಾರ ಇಟ್ಟಿಲ್ಲ, ಗಡಿಯಾರ ಇಟ್ಟಿಲ್ಲ ಅಂತ ಅನ್ಬೇಡ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಗಡಿಯಾರ ನಿಂತೋಗಿತ್ತು, ಅದಕ್ಕೇನೆ ಬುಕ್ ಮಾಡಿದ್ದೀನಿ ಫ್ಲಿಪ್ಕಾರ್ಟ್ ಅಲ್ಲಿ.
ಯಾಕೆ ನಿಂತೋಗಿತ್ತು?
ಅಯ್ಯ, ಗಡಿಯಾರ ಯಾಕೋ ನಿಂತೋಗಿತ್ತು, ಚಲ್ತಂದ್ರೆ ಅತ್ತೆ ಓಡ್ತಾ ಇರ್ಲಿಲ್ಲ.
ಹಾಂ ಹಾಂ, ಓಡಿಸ್ಬೇಕು ತಾನೇ ಕುಂತ್ಕೊಂಡು. ಇನ್ನೇನು ನಿನಗೂ ಮನೇಲಿ ಕೆಲಸ, ಕುಂತ್ಕೊಂಡು ಓಡಿಸ್ಬೇಕಿತ್ತು.
ಓಡಿಸ್ದೆ.
ನೋ ಫ್ರೆಂಡ್ಸ್, ನಮ್ಮಮ್ಮ ಬುಕ್ ಮಾಡಿಲ್ಲ ಹಂಗೆ ಹೇಳ್ತಾ ಇದ್ದಾರೆ.
ಕುತ್ಕೊಂಡು ಓಡಿಸ್ಬೇಕು ಕಣೆ.
ನಾನು ಹೇಳ್ತಾನೆ ಇದೀನಿ ಬುಕ್ ಮಾಡ್ದ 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 ಅಂತ, ಇನ್ನೂ ಮಾಡಿಲ್ಲ.
ಹಾಂ ಸರಿ ಆಯಿತು, ಇವ್ರ ಕತೆ ಅಂತೂ ಮುಗಿಯಲ್ಲ. ಸೊ ಇವಾಗ ಬಲೂನ್ಸ್ ಎಲ್ಲ ತಗೊಂಡು ಬಂದಿದ್ದೀವಿ, ಡೆಕೋರೇಷನ್ ಮಾಡಬೇಕು.
ತಕೋ ಇವು ಹೋದವೆ.
ಸೊ ಹಿಂಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಮ್ಮ ಭಾವನಿಗೆ ಒಂದು ಗಿಫ್ಟ್ ಬೇರೆ ಪ್ಯಾಕ್ ಮಾಡಬೇಕು. ನಮ್ಮ ಅಕ್ಕ ಏನೋ ಗಿಫ್ಟ್ ಕೊಡಿಸಿದ್ದಾಳೆ. ಸೊ ಅದಕ್ಕೆ ನಾವೇ ರ್ಯಾಪ್ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಕೂಡ ತಂದಿದ್ದೀವಿ, ಫ್ರಿಜ್ಜಲ್ಲಿ ಇಕ್ತೆ.
ಎದೆ ಅದು
ಸೊ ಇವಾಗ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಬಾಕ್ಸ್ ರೆಡಿಯಾಗಿದೆ, ಇದ್ರಲ್ಲಿ ಹಾಕಿ ಗಿಫ್ಟ್ ಪ್ಯಾಕ್ ಮಾಡಬೇಕು. ಅದು ಸರ್ಪ್ರೈಸು. ಸೊ ನಮ್ಮ ಭಾವ ಬಂದು ಓಪನ್ ಮಾಡಿದಾಗೆ ನಿಮಗೂ ಕೂಡ ಗಿಫ್ಟ್ನ ತೋರಿಸ್ತೀನಿ. ನಿಜವಾಗ್ಲೂ ಬೆಸ್ಟ್ ಗಿಫ್ಟು, ಅಷ್ಟು ಚೆನ್ನಾಗಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೇಗ ಬೇಗ ಗಿಫ್ಟ್ನ ಪ್ಯಾಕ್ ಮಾಡ್ಕೊಳ್ಳೋಣ. ಸೊ ನೀನೇನೇ ಮಾಡ್ತಿದ್ದೀ?
ಚಪಾತಿ ಇಟ್ಕೊಂತ ಇದೀನಿ.
ನಮ್ಮ ಅಕ್ಕ ಅಡುಗೆಗೆ ರೆಡಿ ಮಾಡ್ಕೊತಿದ್ದಾಳೆ. ಸೊ ನಾನು ಅಷ್ಟೊತ್ತಿಗೆ ಗಿಫ್ಟ್ ಪ್ಯಾಕ್ ರೆಡಿ ಮಾಡಿಬಿಟ್ಟು ಅವಳ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವಳನ್ನು ಸೇರಿಸ್ಕೊಂಡು ಡೆಕೋರೇಷನ್ ಮಾಡ್ತೀವಿ. ನನ್ನ ಕೈಲಿ ಒಬ್ಳ ಕೈಲಂತೂ ಡೆಕೋರೇಷನ್ ಮಾಡೋಕ್ಕಾಗಲ್ಲ. ಇನ್ನು ನಾನು ಹಂಗೆ ಮಾಡ್ಕೊಂಡು ಕುಂತ್ಕೊಂಡ್ರೆ ಇವರು ನಾಳೆ ಕೇಕ್ ಕಟ್ ಮಾಡಬೇಕಾಗುತ್ತೆ ಅಷ್ಟೇ. ಇದೆಲ್ಲೂ ಓಪನ್ ಆಗ್ತಿಲ್ಲ. ಸೊ ಇದ್ರೊಳಗಡೆ ಗಿಫ್ಟ್ ಇದೆ ನಮ್ಮ ಅಕ್ಕ ತಗೊಂಡಿರೋದು. ಸೊ ಪ್ಯಾಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ಬೋದು, ಬಟ್ ಆದರೂ ಲಾಸ್ಟ್ ತನಕ ವೇಟ್ ಮಾಡಿ. ಸೊ ಎಷ್ಟು ಕಷ್ಟಪಟ್ಟು ನಮ್ಮ ಅಕ್ಕ ಕೂಡಿಟ್ಟ ದುಡ್ಡಿಂದ ಈ ಗಿಫ್ಟ್ನ ಕೊಡಿಸ್ತಿದ್ದಾಳೆ, ನಿಜವಾಗ್ಲೂ ಗ್ರೇಟ್. ಯಾಕಂದರೆ ಹೌಸ್ ವೈಫ್ ಆಗಿ ಗಂಡನಿಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಈ ಥರ ಗಿಫ್ಟ್ ಕೊಡ್ತಿದ್ದಾಳೆ ಅಂದರೆ ನಿಜವಾಗ್ಲೂ ಖುಷಿ ಆಗಬೇಕು.
Oh my God! Wow!
ನೋಡೋಣ ನಮ್ಮ ಭಾವ ಎಷ್ಟು ಖುಷಿ ಪಡ್ತಾರೆ ಅಂತೇನೆ. ಅಷ್ಟೇ ಅವ್ರದ್ದು. ಇನ್ನೆಲ್ಲ ಅನಿಸ್ತೀಯಾ? ಪ್ಯಾಕ್ ಸೊ ಫೈನಲಿ ಪ್ಯಾಕ್ ಮಾಡಿದ್ದಾಯಿತು. ಅಯ್ಯೋ, ಸೊ ನೋಡಿ ಇವಾಗ ಎಲ್ಲದು ತಗೋ ಅಂಟ್ಸು.
ಹೆಂಗೆ ಅನ್ಸೋದು?
ಇಲ್ಲಿ ಮೇಲ್ಗಡೆ ಇಲ್ಲೆಲ್ಲ ಸೈಡಲ್ಲಿ ಅಂಟ್ಸು.
ಇಲ್ಲಿ.
ಹ್ಞೂ. ಓ, ಇವಾಗ ಹೆಂಗೋ ಗಿಫ್ಟ್ ಮುಗೀತು, ನೆಕ್ಸ್ಟು ಡೆಕೋರೇಷನ್ ಮಾಡಬೇಕು.
ಇದು ಟೇಪ್ ಎಳಿ.
ಎಸ್, ಇದನ್ನ ಹಾಕ್ಬೇಕು.
ನಂಗೆ ಎಳಿಕ್ ಬರಲ್ಲ.
ತಗೋ. ಅಯ್ಯೋ.
ಅದನ್ನೇ ಹಿಡ್ಕ ಚಿಕ್ಕಿ.
ಎಸ್, ಬಂತು ಮಿನಿ ಫ್ಲವರ್.
ಕತ್ರೆ ಹಿಂಗೆ ಹಿಂಗೆ ಮಾಡಿ.
ಕಲರಲ್ಲಿ ಮಾಡಲ್ಲ.
ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಲು. ನನ್ನ ಮಗ ನೋಡಿ ಹೆಂಗ್ ಮಾಡ್ತಾವನೆ ಅಂತ.
ಸೊ ಫೈನಲಿ ಗಿಫ್ಟ್ ರೆಡಿ. ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದೀವಲ್ಲ. ಓಕೆ, ಇನ್ನು ನಮ್ಮ ಭಾವ ಬಂದಮೇಲೆ ಓಪನ್ ಮಾಡಿಸಿ ಒಳಗಡೆ ಏನು ಗಿಫ್ಟ್ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀವಿ. ಬನ್ನಿ, ಇವಾಗ ಹೋಗಿ ರೆಡಿ ಮಾಡೋಣ ರೂಮ್ನ, ಡೆಕೋರೇಟ್ ಮಾಡೋಣ.
ಇಷ್ಟೊತ್ತಲ್ಲ ಅವಳು ಕಣ್ ಕಾಣಲ್ಲ, ಶಕ್ತಿನೇ ಇಲ್ಲ.
ತಂಗಿ ಬಂದವಳೆ ಅಂತ ಏನಾದ್ರೂ ಮಾಡ್ಕೊಡೋಣ ಅಂದಿಲ್ಲ. ಬೆಳಗ್ಗೆ ಟೊಮೊಟೊ ಬಾತ್ ಹಾಕಿದ್ಲು ಇಷ್ಟು ಹಿಂದೆ. ಏನ್ ಶಕ್ತಿ ಬಂದಿತ್ತು?
ಓ,
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಅಣ್ಣ, ನನ್ನ ಕೈಲಾಯ್ತಿಲ್ಲ. ಬಂತು ಕೊನೆಗೂ.
ಅವಳು ನೋಡ್ಕೊಳ್ಳೋದಷ್ಟೇ, ಏನ್ಕು ಪ್ರಯೋಜನ ಬೇಡ. ಕೊಂಗಿ ಆಡ್ದಂಗೆ ಆಡ್ತಾವಳೆ. ಮದ್ದಿದ್ದು ಮದ್ದಿದ್ದು.
ಬಂತು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಇಷ್ಟೇ.
ಹಾಂ.
ಮನೆ ಬರಕ್ಕೆ.
ಕ್ಯಾಚ್ ಲೇ ಊದಲೆ. ಹಾಂ, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಹೋಗಿ ಬೇಗ ಬೇಗ ಎಲ್ಲ ಡೆಕೋರೇಷನ್ ಮಾಡಬೇಕು. ನಮ್ಮ ಭಾವ ಆಲ್ರೆಡಿ ಬರ್ತಾಯಿದ್ದೀನಿ ಅಂದರು. ಅಷ್ಟರಲ್ಲಿ ಡೆಕೋರೇಷನ್ ಮಾಡೋಣ ಬನ್ನಿ. ಹ್ಯಾಪಿ.
ಅವಳು ಚಿಕ್ಕ ಮಕ್ಳಿಗೆ ಮಾಡ್ದಂಗೆ ಮಾಡ್ತಾವಳೆ.
ಸೊ ಬ್ಯಾಕ್ಗ್ರೌಂಡ್ ಆಯ್ತು. ಎಲ್ಲರೂ ಅಮೌಂಟ್ ಕೊಡಿಸಿ, ಇಲ್ಲಾಂದರೆ ಎಲ್ಲಾದರೂ ಪಾರ್ಟಿಗೆ ಹೋಗಿ ಏನು ಥಿಯೇಟರ್ಸ್, ಪ್ರೈವೇಟ್ ಥಿಯೇಟರ್ಸ್ಗೆಲ್ಲ ಹೋಗಿ ಸೆಲೆಬ್ರೇಟ್ ಮಾಡಿದ್ರೆ, ನಾವಿನ್ನೂ ಮನೇಲಿ ಸೆಲೆಬ್ರೇಟ್ ಮಾಡಿದ್ರೆ, ಬಟ್ ಈ ರೀತಿ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿಯೇನೆ.
ಹೌದು.
ನಿಜ ತಾನೆ? ಈ ರೀತಿ ಎಲ್ಲ ಮೆಮೊರೀಸ್ ಕಲೆಕ್ಟ್ ಮಾಡ್ಬೋದು.
ಹೌದು.
ಅಲ್ಲಾದರೂ ಯಾರೋ ಮಾಡಿರೋ ಡೆಕೋರೇಷನ್ಗೆ ಹೋಗಿ ಕೇಕ್ ಕಟ್ ಮಾಡಿಸ್ಕೊ ಬಂದ್ಬಿಡ್ತೀವಿ, ಇಷ್ಟು ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ನಿಜವಾಗ್ಲೂ ಏನು ಗೊತ್ತಾ, ಅವಾಗಿಂದ ನಾನು ನಮ್ಮ ಇಷ್ಟು ನೆನ್ಸ್ಕೊತಾ ಇದ್ದೀವೋ ಶಿವನ, ಅವನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದೀವಿ. ಇವಾಗಿದ್ರೆ ಏನಾದರೂ ತೀಟ್ಲೆ ಮಾಡ್ಕೊಂಡಿರ್ತಿದ್ವಿ. So miss you so much Shivu. ನೋಡಿ, ಡೆಕೋರೇಷನ್ ಮಾಡೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ? ರೂಮಲ್ಲಿ ಸುಮ್ಮನೆ ಹಿಂಗೆ ಇಟ್ಕೊಂಡಿರೋದೆ ಒಳ್ಳೆ ಚೆನ್ನಾಗೈತೆ. ಹಿಂಗೆ ಇಟ್ಬಿಟ್ಟು ಅತ್ತಾಗಿ ಇದ್ರ ಮೇಲೆ ಕುಣ್ಸ್ಬಿಟ್ಟು ಕಟ್ ಮಾಡಿಸ್ಬಿಡೋಣ. ಏನೇ ಇದ್ರ ಮೇಲೆ ಕುತ್ಕೊಂಡು ಕಟ್ ಮಾಡ್ಬಿಡು.
ಆಗುತ್ತೆ, ನಡೆಯುತ್ತೆ.
ಚೆನ್ನಾಯ್ತು. ಇವಾಗ ಇವನ್ನೆಲ್ಲ ಅಂಟಿಸ್ಬೇಕು, ನೋಡೋಣ ಹೆಂಗೆ ಹೆಂಗೆ ಅಂಟ್ಸೋದು ಅಂತ. ಜಾತ್ರೆ ಜಾತ್ರೆ ಥರನೇ ಕಾಣಿಸ್ತೈತಾ? ಬಾವ ಇವಾಗ ಬಂದರು.
ಸ್ವಲ್ಪ ಈ ಕಡೆ ನೋಡು ಕಂದ.
ರಿಯಾಕ್ಷನ್ ನೋಡಿ ನಮ್ಮ ಅಕ್ಕನ ಎಫರ್ಟ್ಗೆ. ಹೆಂಗೆ ಬಾವ ನಮ್ಮಕ್ಕ?
ಈ ತರ.
ಇದೇನಿರ್ಲಿ, ಮುಂದಕ್ಕಿನ್ನ ನಿನ್ಗೆ ಸರ್ಪ್ರೈಸ್ಗಳಿರೋದು.
ಹಾ.
Happy wedding anniversary.
ಇರ ಇರ ಇರ.
ಹೋಗ್ ಸಾಕಾಕೋಗ್ ಹೋಯ್ತು ಬಗ ನನ್ನ.
ನೀವು ಈ ಕಡೆ ನೋಡಿ.
ಕ್ರೀಮ್ ಆವಾಗಲೇ ಹಾಕೊಂಬಿಟ್ಟೆ.
ಹಂಗೆ ಫೋಟೋ ಕ್ಲಿಕ್ ಮಾಡು.
ಇಬ್ರು.
ಗಿಫ್ಟ್ ಕೊಡು. ಸಮಯ ನಮ್ಮ ಭಾವನಿಗೆ ನಮ್ಮ ಅಕ್ಕ ಕೊಡ್ತಾರೆ ಗಿಫ್ಟ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೊ ಇವಾಗ ನಮ್ಮ ಭಾವ ಓಪನ್ ಮಾಡ್ತಾರೆ. ಇದ್ಕೊಡೆ ಅದು
ಸೀಸರ್ ಅಲ್ಲಿ ಇಕ್ತೀಯಾ? ಅಲ್ಲೇ ಇರ್ಬೇಕು.
ಇಲ್ಲಿಲ್ಲ. ಇರಿ ಬಾವ, ಏನಿರ್ಬೋದು ಹೇಳ್ರಿ. ಫೋನು ಅಂತನಾ? ಸರಿ ಆಯಿತು, ಓಪನ್ ಮಾಡಿ ನೋಡೋಣ ಏನಿರುತ್ತೆ ಅಂತ. ಸೊ ಸೆಲೆಬ್ರೇಷನ್ ಎಲ್ಲ ಆಯಿತು, ಇವಾಗ ಗಿಫ್ಟ್ ಓಪನ್ ಮಾಡೋ ಟೈಮ್. ಸೊ ನೋಡೋಣ, ನಮ್ಮ ಭಾವ ನಮ್ಮ ಅಕ್ಕನ ಗಿಫ್ಟ್ ನೋಡಿ ಎಷ್ಟು ಖುಷಿ ಪಡ್ತಾರೆ ಏನು ಅಂತ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ನೋಡ್ಸಲಾರ್ದೆ.
ಪೇಪರ್ ಇಷ್ಟೊಂದು ವೇಸ್ಟ್ ಮಾಡೋರೆ ಅಂತ ಬೇಜಾರು ಮಾಡ್ಕೋಬೇಡಿ. ಇವನು ಲಾಸ್ಟ್ ಇಯರ್ ಓದಿ ಬಿಟ್ಟಿರೋ ಅಂಥ ಪೇಪರು ವೇಸ್ಟ್ ಇದ್ದು ಅಂತಲೇ ಹಾಕಿರೋದು. ಸೊ ಇವಾಗ ಓಪನ್ ಮಾಡಿ. ನಮ್ಮ ಭಾವ ಮೊಬೈಲ್ ಫೋನು ಅಂತ ಅಂದ್ಕೊಂಡಿದ್ದಾರೆ. ನೋಡೋಣ ಅವ್ರ ಗೆಸ್ ಕರೆಕ್ಟಾಗಿರುತ್ತಾ ಇಲ್ವಾ ಅಂತ. ಏನೇ ಶ್ವೇತಾ, ಗೆಸ್ ಕರೆಕ್ಟಾಗಿರುತ್ತಾ ಇಲ್ವಾ? ಗೆಸ್ ಮಾಡಿದರೆ ಫೋನು ಅಂತ. ಸೊ ಇನ್ನೇನೋ ಓಪನ್ ಮಾಡಿದ್ರು. ನಮ್ಮ ಭಾವ ನಾವು ಮಾಡಿದ ಪ್ಲಾನ್ ಎಲ್ಲ ವೇಸ್ಟ್ ಆಯ್ತು, ಗೊತ್ತಾಗೋಯ್ತು ನಮ್ಮ ಭಾವನ್ಗೆ ನಾವು ಫೋನೇ ಕೊಡ್ಸಿರೋದು ಅಂತ. ಹಾಂ, ಓಪನ್ ಮಾಡಿ ಇವಾಗ. ನಿಧಾನ ಬೆದ್ಗಿದೋದು. ಎಲ್ಲ ತೋರಿಸಿ ಫೋನು. ಸೊ ಇದೇ.
ಫೋನು ನಾವು ಪ್ರ್ಯಾಂಕ್ ಮಾಡಿದ್ದು ನಮ್ಮ ಭಾವನ್ಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಚಾಕ್ಲೇಟ್ ಕೊಡಿಸಿ ಫೋನು. ಅಯ್ಯೋ, ಇಷ್ಟು ಪೇಪರ್ ಎಲ್ಲ ಹಾಕಿ ಅವರು ಫೋನು ಅಂತಾನೆ ನಿಜ ಅನ್ಕೋಬಿಟ್ಟಿದ್ರು. ಬಟ್ ನಾವು ಚಾಕ್ಲೇಟ್ ಹಾಕಿದ್ದಿದ್ದು.
ನನ್ಗೆ ಕಾರ್ಡ್ ನೋಡಿದ್ನಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಬೇಜಾರಾಯ್ತಣ್ಣ?
ಏನಿಲ್ಲ.
ನಮ್ಮ ಭಾವ ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಹಂಗೆ ಫ್ರೆಂಡ್ಲಿಗೆ ತಗೊಂತಾರೆ. ಸೊ ಚಾಕ್ಲೇಟ್ ನಮ್ಮ ಅಕ್ಕ ಆಯಿತು. ನಮ್ಮ ಅಕ್ಕ ಚಾಕ್ಲೇಟ್ ಆದರೂ ಗಿಫ್ಟ್ ಕೊಡ್ತಾಳೆ. ನೀವೇನು ಕೊಡ್ಸಿದ್ದೀರಾ ತೋರಿಸಿ.
ನಾನೇನು ತರ್ಲಿಲ್ಲ.
ಅಷ್ಟೇ.
ನಾನೇ ಗಿಫ್ಟ್ ಅವ್ಳಿಗೆ.
ನಮ್ಮ ಅಕ್ಕ ಪಾಪ ಚಾಕ್ಲೇಟ್ ಆದರೂ ಇಷ್ಟೊಂದು ಪ್ಯಾಕಿಂಗ್ ಎಲ್ಲ ಮಾಡಿ ಪ್ರ್ಯಾಂಕ್ ಮಾಡೋಣ ಅಂತೇಳಿ ಮಾಡಿದ್ಲು. ಅಯ್ಯೋ ದೇವ್ರೆ.
ಇದೊಂದು ತಿನ್ನಿಸ್ ತಿಂತಾಳೆ.
ಹೆಂಗೆ ಶ್ವೇತಾ, ನಿನ್ ಗಂಡ ಪ್ರ್ಯಾಂಕ್ ಆಗಿದ್ದು? ಪಾಪ ಅವರು ಮೊಬೈಲ್ ಫೋನೇ ಅಂತಾನೆ ಅನ್ಕೊಬಿಟ್ಟಿದ್ರು.
ನಾನು ಈ ಬಾಕ್ಸ್ ನೋಡ್ದಲ್ಲ ಪಕ್ಕ.
ಅಯ್ಯೋ ದೇವ್ರೆ. ಈಗ ಅದೇ ಚಾಕ್ಲೇಟ್ನ ಗಂಡ ಹೆಂಡ್ತಿದ್ದೀರ್ ತಿಂತಿದ್ದಾರೆ. ಹೋಗಿ ಆಫ್ ಮಾಡಕ್ ಚಿನ್ನೋ. ಇದು ಆ್ಯಕ್ಚುಲಿ ನಂದೇ ಐಡಿಯಾ ಬಂದಿದ್ದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಅದನ್ನು ಈ 100 ರೂಪಾಯಿ ಡೈರಿ ಮಿಲ್ಕು ಹಾಕಲ್ಲ ಅಂತಿದ್ಲು, 10 ರೂಪಾಯಿನ ಸಾಕು ಅಂತ.
ಆಯ್ತು, ಆಮೇಲೆ?
ಬಟ್ ನಾನೇ ಒಂದು 100 ರೂಪಾಯಿನಾದ್ರೂ ಹಾಕು, ನಮ್ಮ ಭಾವನ್ 100 ರೂಪಾಯಿನಾದ್ರೂ ಬೆಲೆ ಇರಲಿ ಅಂತ ಅಂದ್ಬಿಟ್ಟು.
ಏನೇ ಚೆನ್ನಾಗಿ ಮಾಡಿದ್ರು ಬಿಡು. ನಾನೇ ಬಕ್ರಾಗೋದೀಗ.
ಬಕ್ರ ಆಗೋಲ್ಲ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ.
ನೋಡ್ಲಿಲ್ಲ ಸುಧಾ, ನಾನು
ಎಂತ ಪ್ಯಾಕ್ ಎಂತ ಪ್ಯಾಕ್ ಮಾಡಿ 13 ವರ್ಷ ಆಗಿ ಮದ್ವೆ ಆಗಿ.
ಹಾಕ್ತೀನಿ ಅಲ್ಲ. ನೋಡ್ರಿ, ಇಷ್ಟು ಸಿಂಪಲ್ ಆಗಿ ಮಾಡಿರೋದು ಬರ್ಡೇ. ಇಲ್ಲ ಅಂದ್ರೂ ಮುನ್ನೆ ಎಷ್ಟೊತ್ತು ಗಂಟೆ 1 ಅವರ್ ರೆಡಿ ಆಗೋಳೆ ಈ ರೆಡಿ ಆಗಕ್ಕೆ
ಆನಿವರ್ಸರಿ. ಹಾಂ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇಲ್ಲ ಗೈಸ್,
1 ಅವರ್.
1 ಅವರ್ ಆಯಿತು.
ಸರಿ ಆಯ್ತು. ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು?
13 ವರ್ಷ ಆಯ್ತು.
13.
13 ವರ್ಷ. ಬಾವ, ನಿಮ್ಗೆ ಹೆಂಗೆ ಅನ್ನಿಸ್ತೈತೆ ಇವಳು ನಮ್ಮ ಮದುವೆ ಆಗಿ?
ನಾನೊಂದು ಮದುವೆಯ ಮಾಡಿಕೊಂಡೆ, ಮನದಾನಂದವನು ನಾ ಕಳೆದುಕೊಂಡೆ. ನಾನೊಂದು ಮದುವೆಯ ಮಾಡಿಕೊಂಡೆ, ಮನದಾನಂದವನು ನಾ ಕಳೆದುಕೊಂಡೆ. ತಕ್ಕತಯ್ಯ ದಿಕ್ಕತಯ್ಯ ತಕತಯ್ಯ ಹೊಯ್ ತಕತಯ್ಯ ದಿಕ್ಕ.
ಏನು ಚೆನ್ನಾಗಿ ನೋಡ್ಕೊತಾಳೆ.
ನಿನಗೆ?
ಚೆನ್ನಾಗಿ ನೋಡ್ಕೊತಾರೆ.
ಬರೀ ಇಬ್ಬರು ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಹೇಳ್ಬೇಕು.
ಇನ್ನು ಹೆಂಗೆ ಹೇಳ್ಬೇಕು?
ಏನಿಲ್ಲ, ಚೆನ್ನಾಗಿ ನೋಡ್ಕೊತಾಳೆ.
ನಾವು ಅಷ್ಟೆ.
ಸೊ ಮುಂದಕ್ಕೂ ಕೂಡ ಹಿಂಗೆ 100 ವರ್ಷ ಚೆನ್ನಾಗಿರಿ, ಹಿಂಗೆ ಖುಷಿ ಖುಷಿಯಾಗೆ ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು.
100 ವರ್ಷ ದೇವ್ರ ಆಯಸ್ಸು ಆರೋಗ್ಯ ಕೊಟ್ರೆ ಹಿಂಗೆ ಇರೋಣ.
ನೀನು ಕೊಟ್ಟೆ ಕೊಡ್ತದೆ.
ನಿನ್ ಕಾಡಕ್ಕೋಸ್ಕರ ಅಂತನಾರು ಕೊಡ್ಲಿ.
ಸರಿ, ಇನ್ನೇನು ನಮ್ಮ ಭಾವ ಪ್ರ್ಯಾಂಕ್ ಆಗಿದ್ದಾಯಿತು.
Thanks ಈ ಥರ ಅರೇಂಜ್ ಮಾಡಿ ನಮಗೆ ಕೇಕ್ ಕಟ್ ಮಾಡ್ಸಿದ್ಕೆ ತುಂಬ ತುಂಬ thanks.
ಎಲ್ಲಾದರೂ ಗಿಫ್ಟ್ ಕೊಟ್ಟಕ್ಕೆ ತುಂಬ
ಅಲ್ಲ ನೋಡೋ ಆಡಿಯನ್ಸ್ಗೆಲ್ಲ ಏನು ಅನ್ಕೋಬೋದು, ಅಯ್ಯೋ ಇದೆಲ್ಲ ಜಾತ್ರೆ ಜಾತ್ರೆ ಅನ್ಕೋಬೋದು. ಬಟ್ ನಮಗಿದೆ ಇದರಲ್ಲೇ ಖುಷಿ.
ಹೌದು.
ನಾವಾಗ ನಾವೇ ಈ ರೀತಿ ಡೆಕೋರೇಷನ್ ಮಾಡಿಕೊಂಡು ಈ ರೀತಿ ಮಾಡೋದಂದ್ರೇ ಖುಷಿ.
ತುಂಬ ಖುಷಿ ನಮ್ಗೆ.
ಸೊ ಫೈನಲಿ ನಮ್ಮ ಬಾವನ್ ಪ್ರ್ಯಾಂಕ್ ಮಾಡಿ ಸಕ್ಸಸ್ ಆಯಿತು. ಅವ್ರ ಫೋನು ಅಂತಲೇ ಅನ್ಕೊಬಿಟ್ಟಿದ್ರು.
ಓಪನ್ ಮಾಡಿದಾಗಲೂ ಫೋನ್ ಅನ್ಕೊಂಡೆ ನಾನು.
ನಾವು ಫಸ್ಟು ಚಾಕ್ಲೇಟ್ನ ಹಂಗೆ ಸುತ್ತೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಪ್ಲ್ಯಾನ್ ಬಂತು, ಮೊಬೈಲ್ ಬಾಕ್ಸ್ ಹಾಕಿ ಇಡೋಣ, ಚೆನ್ನಾಗಿರುತ್ತೆ ಅಂತ.
ನಿಜ, ನಾನು ಆ ಕಾರ್ಡ್ ನೋಡ್ಬಿಟ್ಟು ಬಕ್ರ ಆಗೋದಿ.
ಸೊ ಕೊಡಿಸ್ತಾಳೆ ಬಿಡಿ ಅಣ್ಣ, ಏನೊಂದು ಫೋನ್ ತಾನೆ,
ಅವಳು ಕೊಟ್ಟಿರೋ ದುಡ್ಡಿಗೆ ಅದೆಷ್ಟು ಫೋನ್ ಬರುತ್ತೆ.
ಫೋನ್ ಬರೋದು. ಹೌದು, ನಮ್ಮ ಅಕ್ಕ ಫಸ್ಟ್ ಎಷ್ಟು ಕೂಡಿಕೊಳ್ಳು ಗೊತ್ತಾ, ಏನು ಗೋಲ್ಕುಕ್ ಹಾಕಿ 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 ನಾವೇ ಎಣ್ಸಿ ಎಣ್ಸಿ ಕೊಡುವ. ಅದೆಲ್ಲ ನಮ್ಮ ಅಕ್ಕ ನಮ್ಮ ಭಾವನಿಗೆ ಕೊಟ್ಟವಳೆ, ಅವಳು ಕೊಟ್ಟಿರೋ ದುಡ್ಡಲ್ಲಿ ಫೋನೇ ಬರೋದು.
ಫೋನೇನೋ ಒಂದು 10 ಗಂಟೆಗೆ ಒಂದು ಇದೇ ಬರೋದೇನೋ.
ಏನು ಬರೋದು?
ಸುಮಾರು 1 ಲಕ್ಷ ಗಂಟೆ ಕೊಟ್ಟಿದ್ದೀವಿ ಫೋನ್.
ಹೌದು. ಓಕೆ, ಇನ್ನೇನು 13 ವರ್ಷನೂ ಅದು 12 ವರ್ಷ ಕಂಪ್ಲೀಟಾಗಿ ಇವಾಗ 13ನೇ ವರ್ಷಕ್ಕೆ ಹೋಗ್ತಾ ಇದ್ದಾರೆ.
13 ವರ್ಷ ರನ್ನಿಂಗ್.
ಸೊ ಚೆನ್ನಾಗಿರಿ ಅಷ್ಟೇ, ಇನ್ನೇನು.
ಏನಿಲ್ಲ.
ಸರಿ ಬನ್ನಿ, ಇವಾಗ 11 ಎಷ್ಟು ಗಂಟೆ ಟೈಮು?
11:30.
ಯಪ್ಪ 11:45 ಆಯಿತು. ಇನ್ನು
ಬೇಡ, ಒಳಗೈತೀನಿ
ಕಾರ್ತಿಕ್ ಕೊಡು.
ಊಟನೂ ಇಲ್ಲ ಏನೂ ಇಲ್ಲ. ಇವಾಗ ಚಪಾತಿ ಹರ್ಕೊಂಡು ತಿನ್ಬೇಕು.
ನೋಡಿ. ನಾನು ತೆಗಿ ಸ್ವಲ್ಪ ತಗೋತೀನಿ.
ತಕರಿ.
ಫುಲ್ಲು ಎಲ್ಲ ಕ್ಲೀನ್ ಮಾಡಿಬಿಟ್ಟವಳೆ.
ಅವಳ ಕೆಲಸ ನೀನು.
ಸೊ ಇವಾಗ ನಮ್ಮ ವೈಲಿ ಚಪಾತಿ ಬೀಸ್ತವ್ರೆ.
ಅವಳ ಕೆಲಸ ಅವಳದು ಫಾಸ್ಟ್, ಅವಳ ಕೆಲಸ ಅವಳು ಮಾಡ್ಕೋಬೇಕು.
ಟೈಮು ಎಲ್ಲ ಫುಲ್
ಅಲ್ಲಿಲ್ಲ ಬಿಡು, ಗಡಿಯಾರ ಐತೆ ಅಲ್ಲಿ.
12 ಹೊತ್ತಾಗೈತೆ. ನಾವಿನ್ನೂ ಕೂಡ ಊಟ ಮಾಡಲಿಲ್ಲ. ಹೆಂಗೋ ನಾನು ಶನಿವಾರ ನಾನು ನಾನ್ ವೆಜ್ ತಿಂತಾ ಇರ್ಲಿಲ್ವಾ, ಇವಾಗ 12 ಗಂಟೆ ಆಯಿತು, ಭಾನುವಾರಕ್ಕೆ ಸೇರ್ಕೋತು. ಸೊ ಇವಾಗ ನಾನ್ ವೆಜ್ ತಿನ್ನೋದು. ಸೊ ಚಪಾತಿ ಮಾಡ್ತಿದ್ದಾರೆ, ಇನ್ನು ಇಲ್ಲಿ ಏನೇನೋ ತಂದಿದ್ದಾರೆ. ಸೊ ಆಮೇಲೆ ತೋರಿಸ್ತೀನಿ. ಹೆಂಗಿತ್ತು ವೆಡ್ಡಿಂಗ್ ಆ್ಯನಿವರ್ಸರಿ?
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು.
ಖುಷಿನಾ?
ಇದೇ ಫಸ್ಟ್ ಟೈಮ್ ನಾನು ಹಿಂಗೆ ಮಾಡ್ಕೊಂಡಿದ್ದು.
ಹೌದು, ಅದನ್ನು ಬೇಡ ಬೇಡ ಅಂತಿದ್ಲು, ನಾನೇ ಮಾಡಿದೆ. ಇನ್ನೂ ಊಟ ತಿಂದಿಲ್ಲ ಈಗ.
ನಾನು ಏನು ಬೈಯಲ್ಲ ರೀ, ನಾನು ಅಷ್ಟು ಬೈತೀನೇನ್ರಿ? ಎಲ್ಲರಿಗೂ ಹಂಗೆ ಅನ್ಬೇಡ ಕಣ್ರಿ ನೀನು.
ಹಂಗೆ ಇಟ್ಕೋಬೇಕು ಕ್ಲೀನಾಗಿ, ಹಿಂಗೆ ಕ್ಲೀನಾಗಿ.
ಹಾಂ.
ಬಂತು ಲಿವರ್ ಫ್ರೈ. ಇವಾಗ ಬಾರ್ಸದೆ.
ಓಕೆ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಕ್ಕ ನಮ್ಮ ಬಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗೆಯೇ ನಮ್ಮ ಮಗ ಕೊಟ್ಟಿದ್ದ ಗಿಫ್ಟ್ ಪ್ರ್ಯಾಂಕು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನಾವು ಊಟ ಎಲ್ಲ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ನೋಡಿ 1 o'clock ಇನ್ 2 minutes ಹೋದರೆ 1 ಗಂಟೆ ಆಗುತ್ತೆ. ಸೊ ಇವಾಗ ಮಲ್ಕೊಳ್ತಾ ಇದ್ದೀವಿ. ಸೊ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.